ನಮಸ್ಕಾರ. ಮೊನ್ನೆಯಿಂದ ಒಂದು ಸಾಮಾಜಿಕ ಜಾಲತಾಣದಲ್ಲಿ ನನ್ನ ಬಗ್ಗೆ ಕೆಟ್ಟ ಬೇಡದ ಶಬ್ದ ಬಳಕೆ ಮಾಡಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಕೆಲವೊಂದು ಸುದ್ದಿಗಳು. ಮೊನ್ನೆ ಟೋಲ್ ಗೇಟ್ನ ಗಲಾಟೆ, ಬಂಟ್ವಾಳದ ಟೋಲ್ ಗೇಟ್ನ ಗಲಾಟೆಯಲ್ಲಿ ನಡೆದ ಆ ಗಲಾಟೆಯ ಬಗ್ಗೆ ನನ್ನ ಜೊತೆ ಇದ್ದವರು ಮತ್ತು ಅದು ನಾನೇ ಮಾಡಿಸಿದ್ದು ಎನ್ನುವ ರೀತಿಯಲ್ಲಿ ಒಂದು ಬಿಂಬಿಸಿ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಕೆಲವೊಂದು ಕಿಡಿಗೇಡಿಗಳು ಆ ವಿಕೃತಿಯನ್ನು ಮೆರೆಯುವಂಥ ಕೆಲಸವನ್ನು ಮಾಡುತ್ತಿದ್ದಾರೆ. ನಾನು ಮಾಧ್ಯಮದ ಮುಖಾಂತರ ನಿಮ್ಮ ಹತ್ರ ಏನು ಹೇಳುವುದಂದರೆ, ಆ ಕೇಸ್ನಲ್ಲಿ ಇದ್ದವರಿಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಒಂದು ಟೈಮಲ್ಲಿ ನನ್ನ ಸ್ನೇಹಿತರವರು, ನನ್ನ ಜೊತೆ ಇದ್ದವರು. ನನಗೆ ಕೆಲವೊಂದು ಅವರ ನಡವಳಿಕೆ ಆಗಲಿ, ಅವರು ನಾನು ನನಗೆ ನನ್ನದೇ ಆದ ಕೆಲವೊಂದು ಸಿದ್ಧಾಂತ ಉಂಟು. ಯಾವ ಥರ ಅಂದರೆ, ಒಂದು ನಾನು ನಡೆದುಕೊಂಡ ದಾರಿ ಯಾವ ಥರ ಅಂದರೆ, ಸಾಮಾಜಿಕ ಚಟುವಟಿಕೆ ಮತ್ತು ಕೆಲವೊಂದು ವೈಯಕ್ತಿಕ ಜೀವನದಲ್ಲಿ ನಮ್ಮದೇ ಆದ ಕೆಲವೊಂದು ಈ ಥರ ಇರಬೇಕಂತ ಹೇಳುವಾಗಲೂ ಅವರು ಕೇಳದ ರೀತಿಯಲ್ಲಿದ್ದಾರೆ. ಕೆಲವು ಕಡೆ ಒಂದು ಗಲಾಟೆ ಮಾಡ್ಕೊಂಡು ಅದು ನನಗೆ ಸಹ ಸರಿಯಾಗದೆ ಸಾಧಾರಣ ಒಂದು ಒಂದು ತಿಂಗಳ ಈಚೆಗೆ ನನಗೂ ಅವ್ರಿಗೂ ಸಂಪರ್ಕನೇ ಇಲ್ಲ. ನಾನು ಯಾವಾಗಲೂ ಅವ್ರ ಹತ್ರ ಹೇಳಿದರೆ ನನ್ನ ಜೊತೆ ಬರಬಾರ್ದು, ನಾನು ನಿಮ್ಮ ಯಾವುದಕ್ಕೂ ಇಲ್ಲ, ಈ ಥರ ಮಾಡಿದರೆ ನನಗೆ ಸರಿಯಾಗಲ್ಲ ಅಂತ. ಮತ್ತು ಆ CCTV ಟೋಲ್ಗೇಟ್ನಲ್ಲಿ ಆದ ಗಲಾಟೆ ಆಗಿರ್ಬೋದು, ಮತ್ತು ಮೊನ್ನೆ ಐಕಳ ಕಂಬಳದಲ್ಲಿ ಈ ಜುಗಾರಿ ಇದರಲ್ಲಿ ನಂದು ಶಾಮೀಲುಂಟು ಅಂತ ಆ ಥರ ಒಂದು ಕಾರ್ತಿಕ್ ಶೆಟ್ಟಿ ಮತ್ತು ಏನೋ ಒಂದು ಹಿಂದೂ ರಕ್ಷಕ ಗ್ರೂಪ್ ಅಂತ ಒಂದು ಪೇಜ್, ಇನ್ಸ್ಟಾಗ್ರಾಮ್ ಪೇಜಲ್ಲೆಲ್ಲ ಬಿಡ್ತಾ ಇದ್ದಾರೆ. ಇದು ಕಾರ್ತಿಕ್ ಶೆಟ್ಟಿ ಮತ್ತು ಈ ಲೋಕೇಶ್ ಇದ್ದೇ ಕೆಲಸ. ಇವರಿಗೆ ಬೇರೆ ಏನು ಕೆಲಸ ಇಲ್ಲ. ಇವರಿಗೆ ನನ್ನ ಏಳಿಗೆ ಮತ್ತು ನಂದು ನಾನು ಬಂದಂಥ ಈ ವೈಯಕ್ತಿಕ ದಾರಿಯನ್ನು, ನನ್ನ ಏಳಿಗೆಯನ್ನು ಸಹಿಸಲಾಗದೆ ಈ ಥರ ಎಲ್ಲ ಮಾಡ್ತಿದ್ದಾರೆ. ನಾನು ಪೊಲೀಸ್ ಇಲಾಖೆ ಹತ್ರ ಇಷ್ಟೇ ಹೇಳೋದು, ನಾನು ಯಾವುದೇ ಅಪರಾಧ ಚಟುವಟಿಕೆಯಲ್ಲಿ ಭಾಗವಹಿಸಲ್ಲ ಅಂತ ಘಂಟೆಘೋಷವಾಗಿ ನಾವು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೇನೆ. ಮತ್ತು ಆ ಹುಡುಗರಿಗೂ ನನಗೂ ಸಂಬಂಧ, ನಾನು ಅವರ ಸಂಪರ್ಕದಲ್ಲೂ ಇಲ್ಲ. ಅದರಲ್ಲಿ ಇರುವ ಚೇತನ್ ಆಗಿರಲಿ, ಕಿಶನ್ ಆಗಿರಲಿ, ಅಲ್ಲ ಶ್ರೀಜಿತ್ ಆಗಿರಲಿ, ನನಗೂ ಅವ್ರಿಗೂ ಸಂಪರ್ಕದಲ್ಲಿ ಇಲ್ಲ ನಾನು ಇವಾಗ. ಯಾಕಂದರೆ ಅವರ ನಡವಳಿಕೆ ಸರಿ ಇಲ್ಲ ಅಂತ ನನಗೂ ಗೊತ್ತಾಗಿ ನಾನು ದೂರ ಇಟ್ಟಿದ್ದೇನೆ. ನನಗೆ ಕೆಲವೊಂದು ನನ್ನದೇ ಆದ ಕೆಲವೊಂದು ಫ್ರೆಂಡ್ಸ್, ನಾನು ಮತ್ತು ನಾನು ನಡೆಸ್ಕೊಂಡು ಬಂದಂಥ ನಮ್ಮದೊಂದು ಸಂಸ್ಥೆ ಉಂಟು, ಮಂಜುನಾಥ ಸೇವಾ ಬ್ರಿಗೇಡ್ ಬಿಟ್ಟರೆ ನನ್ನದೇ ವೈಯಕ್ತಿಕ ಜೀವನದಲ್ಲಿ ನಾನು ಹೋಗ್ತಿದ್ದೇನೆ. ನಾನು ಪೊಲೀಸ್ ಇಲಾಖೆ ಹತ್ರ, ಇಲಾಖೆಯವರ ಹತ್ರ ಏನು ಹೇಳೋದಂದರೆ, ಈ ಥರ ಸಮಾಜದಲ್ಲಿ ಅಶಾಂತಿ ನಿರ್ಮಾಣ ಮಾಡುವಂಥ ಇಂಥ ಕಿಡಿಗೇಡಿಗಳ ವಿರುದ್ಧ ನೀವು ಕ್ರಮವನ್ನು ತಗೊಳ್ಬೇಕು. ಮತ್ತು CCTV ಒಂದು ಖಾಸಗಿ ಸಂಸ್ಥೆಯದ್ದು ಒಂದು CCTV ಒಬ್ಬನಿಗೆ ಸಿಕ್ಕಿತ ಮನಸ್ಥಿತಿಯಲ್ಲಿ ಈ ಥರ ಬರೆದು ಆಗ್ತಾರ ಅಂತ ಹೇಳಿದರೆ, ಅವನಿಗೆ ಸಿಕ್ಕಿದಾದ್ರೂ ಎಲ್ಲಿಂದ? ಒಂದು ಅದನ್ನು ಕಂಪನಿ ಬಿಟ್ಟರೆ ಪೊಲೀಸ್ ಇಲಾಖೆಗೆ ಅದನ್ನು ತಗೊಳ್ಳುವಷ್ಟು ರೈಟ್ಸ್ ಇರೋದು ಬಿಟ್ಟರೆ ಹೊರಗಡೆ ಸಿಗುವಂತ ಇದಿಲ್ಲ. ಅದರ ಬಗ್ಗೆ ತನಿಖೆ ಆಗಬೇಕು. ನಮಗೆ ನಂದು ಇದಕ್ಕಿಂತ ಮುಂಚೆನೂ ಕೆಲವೊಂದು ಇದಾಗಿದೆ, ಅದರ ಬಗ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಯಾಕಂದರೆ ಫ್ಲಕ್ಸ್ ಆ ಬಂಟ್ವಾಳದ ಭಾಗ, ಕುಂಡಲ್ ಭಾಗದಲ್ಲೇ ಕೆಲವೊಂದು ಒಂದು ಧಾರ್ಮಿಕ ಕಾರ್ಯಕ್ರಮದ್ದು ಫ್ಲಕ್ಸ್ ಹಾಕುವಾಗಲೂ ಹರಿಯುವುದು, ಅದರ ಬಗ್ಗೆ ಅದಕ್ಕೆ ಹಾನಿ ಉಂಟು ಮಾಡೋದು, ನಮ್ಮ ಧಾರ್ಮಿಕ ಭಾವನೆಗೆ ನಮ್ಮ ಮನಸ್ಸಿಗೆ ಆಘಾತ ಆಗುವ ರೀತಿಯಲ್ಲಿ ಮಾಡ್ತಿದ್ದಾರೆ. ಅವರಿಗೆ ಒಂದು ಆಲೋಚನೆ ಉಂಟು, ಯಾವ ಥರ ಅಂತ ಹೇಳಿದರೆ, ನನಗೆ ಈ ಥರ ಸಮಸ್ಯೆ ಕೊಟ್ಟು ನನ್ನ ಬಗ್ಗೆ ಇಲ್ಲ ಸಲ್ಲದ್ದು ಇದು ಮಾಡಿ ನನಗೆ ಸ್ವಾಭಿಮಾನಕ್ಕೆ ಧಕ್ಕೆ ಮಾಡಿಕೊಂಡು ನಾನೇನಾದರೂ ಕ್ರೈಮ್ ಮಾಡ್ತೇನೆ, ನನ್ನನ್ನು ಪುನಃ ಈ ದಾರಿಗೆ ತರಬೇಕು, ಇವನು ಸಾಮಾಜಿಕ ಜೀವನದ ಹಾಗೂ ಇವನ ವೈಯಕ್ತಿಕ ಜೀವನಕ್ಕೆ ತೊಂದರೆ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಇವರಾಗಲಿ ಇವರ ಜೊತೆ ಸೇರಿಕೊಂಡು ಕೆಲವರೆಲ್ಲ ಈ ಪಿತೂರಿ ಮಾಡ್ತಿದ್ದಾರೆ ಅಂತ ನನಗೆ ಅನುಮಾನ ಉಂಟು. ನಾನು ಇವರು ತಿಳ್ಕೊಂಡಾಗೆ ಯಾವುದೇ ಅಪರಾಧ ಚಟುವಟಿಕೆಗೂ ಹೋಗಲ್ಲ. ಇವರದ್ದು ಮನಸ್ಥಿತಿ ಯಾವ ಥರ, ಇದೇ ರೀತಿ ಮನಸ್ಥಿತಿ ಅವ್ರದ್ದು. ಯಾರನ್ನು ಒಳ್ಳೆ ದಾರಿಯಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಬಿಡಲ್ಲ ಇವರು. ಇವರ ಜೊತೆ ಕೆಲವೊಂದು ವ್ಯಕ್ತಿಗಳು ಸೇರ್ಕೊಂಡಿದ್ದಾರೆ ಅಂತ ನನಗೂ ಗುಮಾನೆ ಉಂಟು. ಮತ್ತೆ ಅವರಿಗೆ ಎಲ್ಲ ದಿವಸನೂ ಈ ಡ್ರಿಂಕ್ಸ್ ಮತ್ತೆ ಡ್ರಗ್ಸ್ ಹೊಡ್ಕೊಂಡು ಇಂಥದ್ದೇ ಮನಸ್ಥಿತಿಯಲ್ಲಿ ಇರುವುದು. ಅವರ ವಿಷಯ ಹೇಳಿಕೆ ಹೋದರೆ ತುಂಬ ಉಂಟು, ಅದು ಪೊಲೀಸ್ ಇಲಾಖೆಗೂ ಗೊತ್ತುಂಟು. ನಾನು ಹೇಳೋದು ಇಷ್ಟೇ, ಇವರನ್ನು ಎಡೆಮುರಿ ಕಟ್ಟುವಂಥ ಪ್ರಯತ್ನ ಮಾಡಬೇಕು. ಯಾಕಂದರೆ ಇಂಥವರನ್ನು ಬಿಟ್ಟರೆ ಎಲ್ಲರೂ ಯಾರನ್ನು ಇವರು ನೆಮ್ಮದಿಯಿಂದ ಇರಲಿಕ್ಕೆ ಬಿಡಲ್ಲ. ನಮ್ಮ ನೆಮ್ಮದಿಯನ್ನು, ಎಲ್ಲರ ನೆಮ್ಮದಿಯನ್ನು ಹಾಳು ಮಾಡುವಂಥ ಮನಸ್ಥಿತಿ ಉಳ್ಳವರು ಇವರು. ಪೊಲೀಸ್ ಇಲಾಖೆ ಹತ್ರ ನಾನು ಇವಾಗಲೂ ಹೇಳೋದು ಒಂದೇ, ನಾನು ಯಾವುದೇ ಅಪರಾಧ ಚಟುವಟಿಕೆಯಲ್ಲಿ ಭಾಗವಹಿಸಲ್ಲ. ಮತ್ತು ನಂದು ಧಾರ್ಮಿಕ ಚಟುವಟಿಕೆ, ನಂದೊಂದು ಕೆಲವೊಂದು ಸ್ನೇಹಿತರು ಬಿಟ್ಟರೆ ಅವರು ಕೂಡ ಯಾವುದೇ ಈ ಅಪರಾಧ ಚಟುವಟಿಕೆಯಲ್ಲಿ ಭಾಗವಹಿಸಲ್ಲ ಅಂತ ನನಗೆ ಗೊತ್ತಿದೆ. ನನಗೆ ಅಂತ ಸ್ನೇಹಿತರು ಇರುವುದು ಬಿಟ್ಟರೆ ನಾನು ಈ ಥರ ಮಾಡುವವರನ್ನು ನಾನು ದೂರ ಇಡ್ತೇನೆ ಅಂತ ನಾನು ಹೇಳೋದು. ಮತ್ತು ಈ ಯಾರ ಸೋಷಿಯಲ್ ಮೀಡಿಯಾದಲ್ಲಿ ಇಂಥ ಎಲ್ಲ ಬೇಡದೆಲ್ಲ ಸುದ್ದಿ ಹರಿದಾಡ್ತಾ ಇದ್ದಾರೆ, ಸಮಾಜ ಘಾತುಕ ಅಂತಲೇ ಹೇಳ್ಬೋದು. ಅವರಿಗೆ ಬೇರೆ ಏನು ಕೆಲಸ ಇಲ್ಲ, ಅವರಿಗೆ ಏನು ಮಾಡಲಿಕ್ಕೆ ಆಗದೆ ಈ ಥರ ಎಲ್ಲ ನನ್ನ ಹೇಳಿಕೆಯನ್ನು ಸಹಿಸಲಾಗದೆ ಇಂಥ ನೀಚ ಕೃತ್ಯವನ್ನು ಮಾಡ್ತಿದ್ದಾರೆ. ಇವರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ತಮ್ಮ ಮಾಧ್ಯಮದ ಮುಖಾಂತರ ಹಾಗೂ ಪೊಲೀಸ್ ಇಲಾಖೆಗೆ ನಾನೊಂದು ನನ್ನ ಮನವಿಯನ್ನು ತಿಳಿಸ್ತಾ ಇದ್ದೇನೆ.